ಗಣೇಶ್ ಅವ್ರ ಯತ್ನ ಮಾಡ್ತಾರೆ ಆಹಾ ಹಾ ಶ್ರೀನಿವಾಸ ಬರ್ತಾವ್ರೆ ಒಂದು ಒಳ್ಳೆ ಕ್ರೈಮು ಪಚಕಾ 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 ಚೂಚ್ಬಿಟ್ಟು ಮಾಡೋಣ ಇಬ್ರು ಹೇಗೆ ಯೋಚನೆ ಮಾಡ್ಕೊಂಡು ಎದ್ರ ಬದ್ರೆ ಕುತ್ಕೋತಾರೆ ಹಿಂಗೆ ಕುತ್ಕೊಂಡು ಕೇಳಿದ್ರೆ ಅವ್ರ ಯೋಚನೆ ಬೇರೆ ಇವ್ರ ಯೋಚನೆ ಬೇರೆ ಎರಡೂ ಬೇಡ ಒಂದು ಸೆಂಟ್ರಿಗೆ ಒಂದೊಳ್ಳೆ ಕತೆ ಮಾಡಿಸ ಅಂತ ಹೇಳಿ ಈ ಕೃಷ್ಣ ಪ್ರಣಯ ಸಖಿ ಅಂದ ಎಂದ ನಮ್ಮ ಮಲಯಾಳ ಮೌಲ್ ಬಗೆ ಅಂದ ನಾಯಿರು ನೆಲ್ಲ ಸಖಿ ಹೌದಲ್ಲ ಭಾಳ ತುಂಬ ಅದ್ಭುತವಾದಂಥ ಕಥೆ ನಾನು ಬೆಳಗಿನ ಜಾವ ಐದುವರೆಗೆ ಅಥವಾ ನಾಲ್ಕುವರೆಗೆ ನಾನು ಒಂದು ಮ್ಯೂಸಿಕ್ ಕೇಳ್ತಾಯಿದ್ದೆ ಯಾವಾಗ ಹೇಳಿ ಮುಂಗಾರ ಮಳೆ ಟೈಮಲ್ಲಿ ಈ ಪೇಪರ್ ಹಾಕೋರು ಹಾಲಾಕೋರು ಟೇ ಉಂಟು ಹುಂಡಿ ಹಣ್ಣು ತಡಕಿಸ್ಬಿಟ್ಟಿದ್ದಾವೆ ಅದು ಆದ್ಮ ತಿರ್ಗಾ ಇದೆ ಬತ್ತೆ ಬೆಳಗಿನ ಜಾವ ನಾಲ್ಕುವರೆಗೆ ಐದುವರೆಗೆ ದ್ವಾಪ ದ್ವಾಪರ ನನಗೆ ಮಲಗಿದ್ದವರೆಬಿಟ್ಟು ಡ್ಯಾನ್ಸ್ ಆಡ್ಬೋದು ದ್ವಪ ಅಂದ್ಬಿಟ್ಟು ಅಷ್ಟೊಂದು ಪಾಪ್ಯುಲರ್ ಆಗಿದೆ ನಮ್ಮ ನಾಗೇಂದ್ರ ಪ್ರಸಾದ್ ಅವ್ರಿಗೆ ಆಡ್ಸಪ್ಪು ಆಮೇಲೆ ನಮ್ಮ ಗಣಪ ಅಂತೂ ಅದೇನು ಬತ ಬತ್ತಾ ಬತ್ತ ಎಂಟು ಮದುವೆ ಮಾಡ್ಬೋದಪ್ಪ ಇದರಲ್ಲಿ ಏನಾಗೆ ಅಯ್ಯೋ ಬಟ್ಟೆ ಹಾಕೊಂಬ ಪ್ಯಾಂಟ್ ಹಾಕಂಬಿಟ್ಟಿದ್ದಾನೆ ಅವಾಗಪ್ಪ ಪಂಚೋಟಿಕೆ ಮಂದಿ ಇದ್ನಲ್ಲ ತುಂಬ ಮುದ್ದಾಗಿ ಕಾಣ್ತಾರೆ ಒಂದು ಬೇರೆ ಥರದ ಕಥೆ ನಮ್ಮ ರಾಜು ಅವ್ರು ಮಾಡಿ ಅವರಿಬ್ಬರಿಗೂ ನಮಗೆ ತುಂಬ ಕನ್ಫ್ಯೂಸ್ ಆದ್ವಿ ಹೆಂಗ್ ಸೆಟ್ ಆಗುತ್ತೆ ಇವ್ರಿಬ್ಬರಿಗೆ ಅಂತ ಆರೆ ಸಿನ್ಮಾ ಆದಮೇಲೆ ನಿಜವಾಗ್ಲೂ ಬೇರೆ ಥರದ ಸಿನ್ಮಾ ಇಡೀ ನಮ್ಮ ತಂಡ ನನ್ನೂ ನಮ್ಮ ತಡಪ ಬಂದಿಲ್ಲ ಯಾರೇನೆ ಆಗ ಯಾರೋ ಹೇಳಿದ್ರ ಇಲ್ಲಿ ಅಧ್ಯಕ್ಷರು ಸಿದ್ದರಾಮಯ್ಯ ಮಾಡ್ಬಿಟ್ಟವ್ರ ಅವ್ರಿಗೆ ರಂಗನಾ ರಂಗಣ್ಣ ಆಡ್ತಾವ್ರೆ ಸಿನಿಮಾ ಮರ್ತ್ ಬಿಟ್ಟವ್ರೆ ಪಾಪ ಸಾಲಕ್ಕೆ ಹೋಗಿಲ್ಲ ಏನು ಮಾಡೋದು ಅವ್ರ ಅಧ್ಯಕ್ಷನ್ ಮಾಡಿಬಿಟ್ಟಿದಾರೆ ಆ ಇರ್ಲಿ ಅವ್ರೆಲ್ಲಿದ್ರು ಅವ್ರ ಆಶೀರ್ವಾದ ಇರುತ್ತೆ ಒಂದು ಒಳ್ಳೆ ತುಂಬ ಸಾಂಗ್ಸ್ ಅಂತೂ ನೀವೆಲ್ಲರೂ ನಾನು ಈ ಸಣ್ಣ ಸಣ್ಣ ಈ ಮಕ್ಕಳನ್ನ ಬಂದಿದ್ರಲ್ಲ ಅವರೆಲ್ಲ ಮಾಡ್ಬಿಟ್ಟಿದಾರಪ್ಪ ಅದನ್ನು ಎಲ್ಲ ಎಲ್ಲರೂ ಮಾಡಿದ್ದೀರಾ ಭಾಳ ಖುಷಿ ಆಗತ್ತೆ ಅವ್ರು ನಮ್ಮ ಪಂಜಾಬ್ ಅವರು ಒಳ್ಳೆ ರಾಗಿ ಮುದ್ದೆ ಆಡ್ದಂಗೆ ಆಡೋರು ಇದನ್ನು ಸೂಪರ್ ಎಕ್ಸ್ಟ್ರಾಡಿನ ದ್ವಾಪರ ನೀವೆಲ್ಲ ಆಡಿದ್ದು ದ್ವಾಪರ ನೀವೆಲ್ಲ ಮಾಡಿದ್ದು ಕಲಿಯುಗದವ್ರು ಎದ್ದಿಂತ್ಕೊಂಡು ಹೇಳಿ ಹಾಯ್ ಸೂಪರ್ ನಿಜವಲ್ಲು ಕೃಷ್ಣ ಗಣೇಶಕ್ಕೆ ಇನ್ನು ಗಣಪನ ಬಗ್ಗೆ ನಾವು ಎಷ್ಟು ಹೇಳಿದ್ರು ಸಾಲು ನಾನೊಂಥರ ಎರಡನೇ ದೊಡ್ಡ ಆಗ್ಬಿಟ್ಟಿದ್ದೀನಿ ನಾನು ಅವ್ರ ಫ್ಯಾಮ್ಲಿಗೆ ನಿಜ್ವಲ್ ಎರಡನೇ ಅಪ್ಪ ನಾನು ಯಾಕೆಂದ್ರೆ ನಮ್ಮ ಚೆಲ್ಲಾಟದಿಂದ ಶುರುವಾಗುತ್ತೆ ನಮ್ಮ ಜರ್ನಿ ಚೆಲ್ಲಾಟದಿಂದ ಹೈಯೆಸ್ಟ್ ಸಿನಿಮಾಗಳು ನಾನು ಒಂದು ಮೂವತ್ತು ಸಿನಿಮಾ ಜೊತೆ ಮಾಡಿದ್ದೀನಿ ಅವ್ನು ಏನು ಫಸ್ಟ್ ಯಾವುದೇ ಪಾತ್ರ ಇದ್ರು ಇದು ಅಂತ ಹೇಳಿ ಇದರಲ್ಲಿ ಶ್ರೀನಿವಾಸ ರಾಜು ನನಗೆ ಮಾಡಿದಾರೊಂದು ಕೆಲಸ ಹಂಗೆ ಮಕ್ಳಲ್ಲಿ ಹಂಗೆ ಮಾಡಿ ಸರ್ ಅಂತ ಹೇಳಿದ್ದಾರೆ ಹಂಗೆ ಮಾಡಿ ಅಂತ ಅದು ಅಂತ ಇವಾಗ ಹೇಳಲ್ಲ ಹಾಂ ಒಳ್ಳೆ ಬಹಳ ಒಳ್ಳೆ ಗೆಸ್ಸರು ತುಂಬ ಎಂಜಾಯ್ ಮಾಡ್ತೀರಾ ನಿಜವಾಗ್ಲೂ ಒಂದು ಬೇರೆ ಥರದ್ದು ನೀವು ಕರೋನಾ ಬಂದ ಮೇಲಿಂದ ಈ ಎಲ್ಲ ಹಿಂಗೆ ಆಗ್ಬಿಟ್ಟಿದ್ದೀರಪ್ಪ ಬೇಡ ಕೈನ ಬಿಟ್ಬಿಟ್ಟು ನಿಜವಾಗ ಥಿಯೇಟ್ರಿಗೆ ಬನ್ನಿ ನೀವು ಎಂಜಾಯ್ ಮಾಡ್ತೀರಾ ಒಬ್ಬೊಬ್ಬರೇ ನಗ್ಬೇಡಿ ಫ್ಯಾಮ್ಲಿ ಜೊತೆ ಫ್ಯಾಮ್ಲಿ ಜೊತೆ ಬಂದು ಕೂತ್ಕೊಂಡು ನಗ್ಬೋದು ನಾವು ಅಂದ್ಕೊತಾ ಇರ್ತಿದ್ದು ಏನು ಹಿಂಗೆ ಒಬ್ಬೊಬ್ಬರೇ ನಗ್ತಾರಂತೆ ಇಲ್ಲ ಎಲ್ಲ ಮರ ಮರಸಂದೆ ಕೂತ್ಕೊಂಡು ನೋಡಿದ ಹಂಗೆ ಮಾಡ್ಬೇಡಿ ಥಿಯೇಟ್ರಿಗೆ ಬನ್ನಿ ಸಿನ್ಮಾ ನೋಡಿ ನಿಮ್ಮ ಆಶೀರ್ವಾದ ಸದಾ ಸದಾ ಎಲ್ಲ ಎಲ್ಲ ಕನ್ನಡ ಸಿನಿಮಾಗಳಿಗೂ ಒಂದು ನೋಡಿ ಚೆನ್ನಾಗಿದ್ರೆ ಮುಂದುವರಿಸಿ ಚೆನ್ನಾಗಿಲ್ಲ ಅಂದರೆ ನಿಮ್ಮ ತಾಯಿನಗೂ ನಮ್ಮ ತಾಯಿನಗೂ ನೋಡಬೇಡಿ ಚೆನ್ನಾಗಿದೆ ದೇವರು ಚೆನ್ನಾಗಿದೆ ಹೊಟ್ಟೆ ಹಿಡ್ಕಂಡಿ ಬಿಡ್ತೀರಾ ತತ್ವಾಗ್ಲು ನೋಡ್ತೀರಲ್ವಾ ನೀವೊಂದು ಹತ್ತು ಜನಕ್ಕೆ ಕೇಳಿದ್ರೆ ಎಷ್ಟಾಗುತ್ತೆ ಹೇಳಿ ಹತ್ತು ಸಾವಿರ ಆಗುತ್ತೆ ಹತ್ತು ಸಾವಿರ ಹತ್ತು ಜನಕ್ಕೆ ಕೇಳಿದ್ರೆ ಹಾಂ ಇದು ಒರ್ಜಿನಲ್ ಇದು ನೀವು ಮಾಡಬೇಕಾ ಪ್ರಮೋಷನ್ನ ನಮ್ಮ ಪ್ರೊಡ್ಯೂಸರ್ ಕೀನ್ಯಾದಲ್ಲಿ ಕಷ್ಟಪಟ್ಟು ದುಡ್ದು ನಮ್ಮ ಕನ್ನಡಿಗರವರು ಪ್ರಶಾಂತ್ ಅವರು ಅಲ್ಲಿ ದುಡಿದು ಕಷ್ಟಪಟ್ಟು ಗೌರವ ದುಡಿದು ಈ ತಂದು ದುಡ್ಡು ಹಾಕಿದ್ದಾರೆ ನೋಡ್ತೀರಲ್ವಾ ಇನ್ನೊಂದ್ಸರಿ ಡ್ಯಾನ್ಕೊಂಡಿನ್ ಇದೆ ಮತ್ತೊಮ್ಮೆ ಮಗಲ ಮೇಳ್ತಾ ಎಂಜಾಯ್ ಮಾಡಿ ಆಗಸ್ಟ್ ಹದಿನೈದು ತಪ್ಪದೆ ನೋಡಿ ಶರಣೋ ಶರಣೋ ಬಾಯ್ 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 ನಿಮ್ಮ ಮೆಚ್ಚಿನ ಗೋಲ್ಡನ್ ಸರ್ ಬರ್ತಾರೆ ಮಾತಾಡ್ತಾರೆ ನಾವು ಕಾಯ್ತಾ ಇದೀವಿ ಓಕೆ ಬರ್ತಾರೆ ಸರ್ ಎಲ್ಲ ನಮ್ಮ ನಿರ್ದೇಶಕರು ನೋಡಿ ಎಲ್ಲಾ ಸಿನಿಮಾಗಳಲ್ಲಿ ನಾವು ಯೂಶಲ್ ಆಗಿ ಏನ್ ನೋಡ್ತೀವಿ ಟ್ರೇಲರ್ ನೋಡ್ತೀವಿ ಟೀಸರ್ ನೋಡ್ತೀವಿ ಸ್ಟೋರಿ ಲೈನ್ ಏನಾದರೂ ಗೊತ್ತಾಗುತ್ತೆ ನಮ್ ಕರೋನಾ ಆದ್ಮೇಲೆ ಉಸಿರೇ ಹೋಗ್ಬಿಟ್ಟಿದ್ದಲ್ಲ ಅಂದ್ಕೊಂಬಿಟ್ಟಿದೆ ಪರವಾಗಿಲ್ಲ ನಿಜವಾಗ್ಲೂ ಬಹಳ ಸಂತೋಷ ಆಗಿದೆ ನಮಸ್ಕಾರ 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 ಮೂರು ಸಾಕ ಮೂರು ಶರಣೋ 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 ಇಲ್ಲೂ ಇದ್ದೀರಾ ಅಮ್ಮ ಚೆನ್ನಾಗಿದ್ದೀರ ನನಗೆ ಫಸ್ಟ್ ದ್ವಾಪರ ನಮ್ಮ ನಗೇನು ಪ್ರಸಾದ್ ಬರೆದಿರಲ್ಲ ಮಾನವೀಕರು ಬನ್ನಿ ಡ್ಯಾನ್ಸ್ ಮಾಡೋಣ ಬನ್ನಿ ಅಂತ ದ್ವಾಪರ ದ್ವಾಪರ ದ್ವಾಪಿತು ಬನ್ನಿ ಹೇಳ್ಕೊಡಿ ಬನ್ನಿ ಪ್ಲೀಸ್ ದ್ವಾಪರ ದ್ವಾಬ ಆ ಮರ ಬೈ ಎ ಬನ್ನಿ ಮೇಡಂ ಹೇಳಿ ಬಿಡಬೇಕು ನೀವು ಮೈಂಡ್ ಲಾ ಬ್ಯಾಡ್ವಾ ಆಕೈಟು ಜೋರ ಚಪ್ಪಳೆ ಬллиದು ಜೋರ ಜೋರಗೆ ಥ್ಯಾಂಕ್ ಯು ಮೇಡಂ ನಮ್ಮ ಮಾಳ್ಬೇಕವರು ನನಗೆ ಈಗ ಡ್ಯಾನ್ಸ್ ಹೇಳಿ ಬಿಡುತ್ತಾರೆ ಮೇಡಂ ಫಸ್ಟ್ ಮೇಡಂ ಫಸ್ಟ್ ಎಸ್ ಇట్లా ಹಾ ಓ ಹೀಗೆ ಡ್ರೇ ಪರ ಬ್ರಾದರ್ ಎಸ್ ನೆಕ್ಸ್ಟ್ ಒಂದು ಕಿಂಗ್ ಅಂತಾನಾ ಆಹಾ ಸರ್ ಪ್ರಾಕ್ಟೀಸ್ ಓಕೆ ಅಂದ್ರೆ ಮ್ಯೂಸಿಕ್ ಬರುತ್ತೆ ಥ್ಯಾಂಕ್ ಯು ಥ್ಯಾಂಕ್ ಯು ಮೇಡಮ್ ಥ್ಯಾಂಕ್ ಯು ಏ ಇಲ್ಲ ಇಲ್ಲ ಮ್ಯೂಸಿಕ್ ಹಾಕ್ತೀವಿ ಇರಿ ಇರಿ ಮಾಡಿ ಸುಮ್ಮನೆ ಮಾಡಬೇಡ ಕಾಲ ಏ